ನಮಸ್ತೆ friends, welcome to Vasavi super foods. ನಾನು ನಿಮ್ಮ ಲಕ್ಷ್ಮೀ ಸಂಜಯ್. ಇವತ್ತು ನಾನು ನಿಮಗೆ ಡಯಾಬಿಟಿಕ್ ಅವರಿಗೆ ತುಂಬ ಯೂಸ್ಫುಲ್ ಆಗುವಂಥ ಹಾಲು ಸೋರೆಕಾಯಿ ಇಡ್ಲಿ ಮತ್ತು ಟೊಮೆಟೊ ಕಾಯಿ ಚಟ್ನಿ ತೋರಿಸ್ತಾ ಇದ್ದೀನಿ. ಇದಕ್ಕೆ ಬಾಟಲ್ ಕಾರ್ಡ್, ಹಾಲು ಕುಂಬ ಹಾಲು ಕುಂಬಳ ಅಂತ ಎರಡು ಥರನೂ ಕರೀತಾರೆ. ಇದು ತುಂಬ ಬ್ಲಡ್ ಶುಗರ್ನ ಲೋವರ್ ಲೆವೆಲ್ಲಿಗೆ ಮಾಡುತ್ತೆ ಮತ್ತು ಸ್ಕಿನ್ನಿಂದು ಲಿವರ್ ಹೆಲ್ತಿಗೆ ಎಲ್ಲ ತುಂಬ ಒಳ್ಳೆಯದು. ಇದರಲ್ಲಿ ನಾನು ಎಳೆಯದಾಗಿರುವಂಥ ಒಂದು ಹಾಲು ಸೋರೆಕಾಯಿನ ತೊಗೊಂಡಿದ್ದೀನಿ. ಇದಕ್ಕೆ ಹಾಲು ಸೋರೆಕಾಯಿ ಅಂತಲೂ ಅಂತಾರೆ, ಹಾಲು ಗುಂಬಳಕಾಯಿ ಅಂತಲೂ ತಗೋ ಅಂತಾರೆ. ನೋಡಿ, ಒಳಗಡೆ ತಿರುಳಿರುತ್ತಲ್ಲ, ಅದು ಬಲ್ತಿದ್ರೆ ಮಾತ್ರ ತೆಗೀರಿ. ಇಲ್ಲಿ ಬಲ್ತಿಲ್ಲ, ತುಂಬ ಎಳೆದಿದೆ, ಸೊ ನಾನು ತೆಗಿತಾ ಇಲ್ಲ. ನೋಡಿ, ಈ ಥರ ತೆಗಿಬೇಕಾಗತ್ತೆ ಸ್ಕೂಪ್ ಮಾಡಿ. ಅದು ನಾನು ಇಲ್ಲಿ ಎಳೆದಿರೋದ್ರಿಂದ ಹಾಗೆ ಬಿಡ್ತಾಯಿದ್ದೀನಿ. ಹೆಲ್ತಿಗೆ ತುಂಬ ಒಳ್ಳೆಯದು. ಮತ್ತು ಸಿಪ್ಪೆ ಕೂಡ ತೆಗಿತಾ ಇಲ್ಲ ನಾನು ಇದ್ರದ್ದು, ಹಾಗೆಯೇ ಗ್ರೇಟ್ ಮಾಡ್ತಾಯಿದ್ದೀನಿ. ತುಂಬ ಅದರಲ್ಲೂ ತುಂಬ ಹೆಲ್ತ್ ಬೆನಿಫಿಟ್ಸ್ ಇರುತ್ತೆ. ತಿರುಳಿಂದನೂ ಚಟ್ನಿ ಮಾಡ್ಬೋದು, ನೆಕ್ಸ್ಟ್ ರೆಸಿಪಿಯಲ್ಲಿ ತೋರಿಸ್ತೀನಿ ನಾನು. ಈ ಥರ ತುರ್ಕೊಳ್ಳಿ. ನಾನು ದೊಡ್ಡ ಸೈಜೇ ತುರ್ಕೊಂಡಿದ್ದೀನಿ. ಸ್ವಲ್ಪ ಅಕ್ಕಿ ರವೆ ತೊಗೊಂಡಿದ್ದೀನಿ ಒಂದು ಕಾಲು ಕಪ್ಪು. ನಾನು ಮನೇಲಿ ಮಾಡಿರೋ ಅಕ್ಕಿ ಹಿಟ್ಟು ತೊಗೊಂಡಿಲ್ಲ, ರೆಡಿಮೇಡ್ ತೊಗೊಂಡಿದ್ದೀನಿ. ಮನೇಲಿ ಮಾಡಿದ್ದಾದರೆ ಹಿಟ್ಟು ಇರುತ್ತೆ, ಅದ್ರ ಜೊತೆಯಲ್ಲಿ ತೊಳೆದು ಹಾಕಿರ್ತೀವಿ. ಬಟ್ ಈಗ ರೆಡಿ ತಂದಿರೋದ್ರಿಂದ ತೊಳಿಬೇಕಾಗತ್ತೆ. ಇದು ಅಕ್ಕಿ ರವೆನ ಒಂದು ಕಾಲು ಕಪ್ಪಷ್ಟು ತೊಗೊಂಡಿದ್ದೀನಿ. ನೀರು ಹಾಕಿ ನೀರು ಹಾಕಿಬಿಟ್ಟು ಚೆನ್ನಾಗಿ ವಾಶ್ ಮಾಡಿಕೊಂಡು ಮತ್ತು ಅದನ್ನು ಡ್ರೈನ್ ಮಾಡಿಬಿಡಿ, ಅಂದರೆ ನೀರೆಲ್ಲ ತೆಗೆದುಬಿಡಿ. ನೋಡಿ, ನೀರು ತೆಗೆದಿದ್ದೀನಿ. ಇದಕ್ಕೆ ಅಕ್ಕಿ ಹಿಟ್ಟು ಹಾಕಬೇಕಾಗತ್ತೆ ಕಾಲು ಕಪ್ಪು, ಯಾಕಂದರೆ ಇದು ಅಂಗಡಿಯಿಂದ ತಂದಿರೋದ್ರಿಂದ ಹಿಟ್ಟಿನ ಅಂಶ ಇರೋದಿಲ್ಲ. ಸೊ ಕಾಲು ಕಪ್ಪು ಅಕ್ಕಿ, ಟೋಟಲ್ ಒಂದೂವರೆ ಕಪ್ಪು. ಹಸಿ ಕಾಯಿ ತುರಿ ಅರ್ಧ ಕಪ್ಪು, ಜೀರಿಗೆ ಒನ್ ಟೇಬಲ್ ಸ್ಪೂನಷ್ಟು, ಕಡಲೆಬೇಳೆ ನೆನೆಸಿಟ್ಕೊಂಡಿದ್ದು ಅದು ಒನ್ ಟೇಬಲ್ ಸ್ಪೂನಷ್ಟು, ನೀರೆಲ್ಲ ಬಸಿದ್ಬಿಟ್ಟು ಹಾಕಿ. ಇದು ಕೂಡ ಟೇಸ್ಟಿಗೋಸ್ಕರ ಹಾಕೋದು. ನೆಕ್ಸ್ಟು ಹಸಿಮೆಣಸಿನ್ಕಾಯಿ ಸಣ್ಣಕ್ಕೆ ಹೆಚ್ಕೊಂಡಿರೋದು ಹಾಕಿ, ಅದು ಒಂದು ಎಂಟೊಂಬತ್ತು, ಖಾರ ನೋಡ್ಕೊಂಡು ಹಾಕಿ. ಉಪ್ಪು ಹಾಕಿ ಒಂದು ಮೂರರಿಂದ ನಾಲ್ಕು ಟೀ ಸ್ಪೂನ್ ನಿಮ್ಮ ರುಚಿಗೆ ತಕ್ಕಷ್ಟು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಫಸ್ಟಿಗೆ ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ನೆಕ್ಸ್ಟು ಅದಕ್ಕೆ ಬಾಟಲ್ ಗಾರ್ಡ್ ಅಂದರೆ ಹಾಲು ಸೋರೆಕಾಯಿ, ಅಂದರೆ ಹಾಲು ಕುಂಬಳಕಾಯಿ, ಅದು ತುರಿದಿದ್ದು ಅದು ಒಂದೇ ಒಂದೂವರೆ ಕಪ್ಪು. ಅಕ್ಕಿ ರವೆ ಮತ್ತು ಅಕ್ಕಿ ಹಿಟ್ಟು ಸೇರಿ ಎಲ್ಲ ಸೇರಿ ಟೋಟಲ್ ಒಂದೂವರೆ ಕಪ್ಪಾಗಿತ್ತು, ಅದಕ್ಕೆ ಒಂದೂವರೆ. ಇದಕ್ಕೆ ನೋಡಿ ನೀರಿನ ಅಂಶ ಇದೆ, ಅದು ಬೇಕಿದ್ರೆ ನೀರಿನ ಅಂಶ ತೆಗೆದುಬಿಟ್ಟು ಹಾಕ್ಬೋದು. ಅದನ್ನು ಕುಡಿಲಿಕ್ಕೆ ತುಂಬ ಒಳ್ಳೆಯದು. ಶುಗರ್ ಇರೋರಿಗೆ ಅದ್ರ ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ತುಂಬ ಒಳ್ಳೆಯದು, ಅವರಿಗೆ ಬ್ಲಡ್ ಶುಗರ್ ಲೆವೆಲೆಲ್ಲ ಕಂಟ್ರೋಲಿಗೆ ಬರುತ್ತೆ. ನೆಕ್ಸ್ಟು ಲಿವರ್ ಹೆಲ್ತಿಗೂ ಕೂಡ ಒಳ್ಳೆಯದಿದು ತುಂಬ. ನಾನು ಸ್ವಲ್ಪ ನೀರು ಆ್ಯಡ್ ಮಾಡಿದೆ, ಬಟ್ ಆ್ಯಕ್ಚುಲಿ ನೀರು ಆ್ಯಡ್ ಮಾಡೋದು ಬೇಡ, ಯಾಕಂದರೆ ಒನ್ ಅವರ್ ನಾವೀಗ ನೆನೆಯೋಕೆ ಬಿಡ್ತೀವಿ ಇದನ್ನು ಕ್ಲೋಸ್ ಮಾಡಿ, ಆವಾಗ ನೀರು ಹೊಡ್ಕೊಳ್ಳುತ್ತೆ. ಆವಾಗ ಅದಕ್ಕೆ ನಾನು ಮತ್ತೆ ಅಕ್ಕಿ ಹಿಟ್ಟು ಆ್ಯಡ್ ಮಾಡ್ಕೋಬೇಕಾಯ್ತು. ಸೊ ನೀವು ನೀರು ಆ್ಯಡ್ ಮಾಡೋದೇನು ಬೇಡ, ಬೇಕಾದರೆ ಸ್ವಲ್ಪ ಆ್ಯಡ್ ಮಾಡ್ಕೊಂಡು ಇಡ್ಲಿ ಹಿಟ್ಟಿನದ ಮಾಡ್ಕೊಳ್ಳಿ. ಒನ್ ಅವರ್ ಬಿಡಿ. ಈಗ ಒನ್ ಅವರ್ ಆಗಿದೆ. ಒಂದು ಸ್ಟೀಲ್ ಪ್ಲೇಟ್ಗೆ, ಅಂದರೆ ಮೌಲ್ಡ್ ಇದೆಯಲ್ಲ ಇಡ್ಲಿ ಮೌಲ್ಡ್, ಅದಕ್ಕೆ ಒಂಚೂರು ಎಣ್ಣೆ ಹಚ್ಚಿ, ಬೇಕಿದ್ರೆ ನೀವು ಈ ತಟ್ಟೆ ಇಡ್ಲಿ ಸ್ಟ್ಯಾಂಡಲ್ಲಿ ಕೂಡ ಮಾಡ್ಕೋಬೋದು. ಬೇಕಿದ್ರೆ ಇದಕ್ಕೆ ಸಣ್ಣದಾಗಿ ಎಲೆ ಕಟ್ ಮಾಡಿ ಕೂಡ ಹಾಕ್ಕೊಂಡು ಹಾಕ್ಕೋಬೋದು. ಇಡ್ಲಿ ಹದಕ್ಕೆ ಮಾಡ್ಕೊಳ್ಳಿ. ನಾನು ಸ್ವಲ್ಪ ಅಕ್ಕಿ ಹಿಟ್ಟು ಕೂಡ ಆ್ಯಡ್ ಮಾಡಿ ಕಲಿಸ್ಕೊಂಡೆ. ಬಾಳೆ ಎಲೆನ ಸ್ವಲ್ಪ ಒಲೆ ಮೇಲೆ ಸುಟ್ಬಿಟ್ಟು ಅದಕ್ಕೂ ಕೂಡ ಎಣ್ಣೆ ಹಚ್ಚಿ ಕಡುಬು ಥರ, ಅಂದರೆ ಇಡ್ಲಿ ಮಾಡಿದರೆ ಇಡ್ಲಿ ಸ್ಟ್ಯಾಂಡಲ್ಲಿ ಮಾಡಿದರೆ ಇಡ್ಲಿ ಥರ ಬಾಳೆ ಎಲೆಯಲ್ಲಿ ಕಡುಬು, ಕೊಟ್ಟೆ ಕಡುಬು ಥರನೂ ಕಟ್ಬೋದು. ಆಗ ಬಾಳೆ ಎಲೆ ಫ್ಲೇವರೆಲ್ಲ ಇದ್ರಲ್ಲಿ ಬಿಟ್ಕೊಂಡು ಇದು ಇನ್ನೂ ತುಂಬ ಸ್ಟ್ಯಾಂಡಲ್ಲಿ ಮಾಡಿದ ಇಡ್ಲಿಗಿನ ತುಂಬ ಟೇಸ್ಟಿಯಾಗುತ್ತೆ. ಅರಿಶಿಣದ ಎಲೆಯಲ್ಲಿ ಕೂಡ ಮಾಡ್ಬೋದು. ನೋಡಿ, ಇಡ್ಲಿ ಮೋಲ್ಡಲ್ಲಿ ಒಂದು ಬಾಳೆ ಎಲೆಯಲ್ಲಿ ಕಟ್ಟಿದ್ದು ಕೂಡ ಇಟ್ಟು ಮುಚ್ಚಿ ಇಪ್ಪತ್ತು ನಿಮಿಷ, ಅಂದರೆ ಹೊಗೆ ಬಂದಮೇಲೆ ಫಿಫ್ಟೀನ್ ಮಿನಿಟ್ಸ್ ಅಥವಾ ಟ್ವೆಂಟಿ ಮಿನಿಟ್ಸ್ ನೋಡ್ಕೊಳ್ಳಿ. ಫಿಫ್ಟೀನ್ ಮಿನಿಟ್ಸಲ್ಲೂ ಒಂದೊಂದು ಸರಿ ಆಗುತ್ತೆ. ಅದನ್ನೆಲ್ಲ ಸ್ವಲ್ಪ ಆರಿದ ಮೇಲೆ ತೆಕ್ಕೊಳ್ಳಿ. ನೋಡಿ, ಈಗ ಬಾಳೆ ಎಲೆಯಲ್ಲಿ ಕಟ್ಟಿ ಇಟ್ಟಿದ್ನಲ್ವ, ಅದು ಕೂಡ ಇಡ್ಲಿ ತುಂಬ ಚೆನ್ನಾಗಾಗಿದೆ, ಟೇಸ್ಟಿಯಾಗಿ ಬಂದಿದೆ. ಈಗ ಟೊಮೆಟೊ ಕಾಯಿ ಚಟ್ನಿ ಅದಕ್ಕೆ ತುಂಬ ಟೇಸ್ಟಿಯಾಗಿರೋದು ಹೇಳ್ಕೊಡ್ತೀನಿ. ದೊಡ್ಡದು ನಾಲ್ಕು ಟೊಮೆಟೊ ಕಾಯಿ ತೊಗೋಬೇಕು. ನಾನು ಸಣ್ಣದಿರೋದ್ರಿಂದ ಎಂಟು ತೊಗೊಂಡಿದ್ದೀನಿ. ಹಸಿಮೆಣಸಿನ್ಕಾಯಿ ಹತ್ತು, ಖಾರ ನೋಡ್ಕೊಂಬಿಟ್ಟು ತೊಗೊಳ್ಳಿ. ಅದನ್ನು ಕಟ್ ಕಟ್ ಮಾಡಿ ಹಾಕಿ, ಇಲ್ಲ ಸಿಡಿಯುತ್ತೆ. ಎಣ್ಣೆ ಹಾಕಿಬಿಟ್ಟು ಒಂದು ಟೇಬಲ್ ಸ್ಪೂನು ನಾಲ್ಕು ಟೊಮೆಟೊ ದೊಡ್ಡ ದೊಡ್ಡದು ಹೆಚ್ಚಿ, ಇಲ್ಲ ಎಂಟು ಸಣ್ಣ ಟೊಮೆಟೊ ಹೆಚ್ಚಿ ಹಾಕಿ ಫ್ರೈ ಮಾಡಿ ಒಂದೆರಡು ನಿಮಿಷ ಮುಚ್ಚಿ ಮತ್ತೆ ಓಪನ್ನಾಗಿ ಫ್ರೈ ಮಾಡಿ, ಯಾಕಂದರೆ ಅದು ಡ್ರೈ ಆಗಬೇಕು. ಎರಡು ಎಸಳು ಬೆಳ್ಳುಳ್ಳಿ ಹಾಕಿ, ನೆಕ್ಸ್ಟು ಕೊತ್ತಂಬರಿ ಮತ್ತು ಕರಿಬೇವು ಒಂದೊಂದು ಒಂದೊಂದು ಹಿಡಿನ ಇಳಿಸೋ ಹೊತ್ತಿಗೆ ಹಾಕಿ ಕೈಯಾಡಿ ಇಳಿಸಿ. ಈಗ ಮಿಕ್ಸಿ ಜಾರಿಗೆ ಮುಕ್ಕಾಲು ಕಪ್ಪು ಹುರ್ಗಡ್ಲೆ, ಒಂದು ಕಪ್ಪು ಹಸಿ ಕಾಯಿ ತುರಿ ಫ್ರೆಶ್ ಇರೋದು, ಉಪ್ಪು ಒನ್ ಟೀ ಸ್ಪೂನು ಮತ್ತು ಹುರಿದಿರೋದು ಎಲ್ಲ ಹಾಕ್ಕೊಂಬಿಟ್ಟು, ಆರಿರಬೇಕು ಹುರಿದಿದ್ದು, ಅದನ್ನು ಹಾಕ್ಕೊಂಬಿಟ್ಟು ಸ್ವಲ್ಪ ನೀರು ಹಾಕ್ಕೊಂಡು ತುಂಬ ನೈಸಾಗಿ ಬೇಡ, ಸ್ವಲ್ಪ ತರ್ತರಿಯಾಗಿರೋ ಹಾಗೆಯೇ ಗ್ರೈಂಡ್ ಮಾಡಿ. ಬೆಳ್ಳುಳ್ಳಿ ಬೇಕಾದರೆ ಹಾಕಿ, ಅದು ಆಪ್ಷನಲ್, ಅದು ಗ್ರೈಂಡ್ ಮಾಡಿ. ಈಗ ನೋಡಿ ಚಟ್ನಿ ರೆಡಿಯಾಗಿದೆ. ಸ್ವಲ್ಪ ತರ್ತರಿಯಾಗೇ ಇರಲಿ. ಇದು ಇಡ್ಲಿ ಜೊತೆಗಂತೂ ತುಂಬ ಚೆನ್ನಾಗಿರುತ್ತೆ. ನೋಡಿ, ಸೋರೆಕಾಯಿ ಹಾಲು ಸೋರೆಕಾಯಿ ಇಡ್ಲಿ ಮತ್ತು ಚಟ್ನಿ ಜೊತೆಗೆ ಸರ್ವ್ ಮಾಡಿ. ಬಿಸಿ ಬಿಸಿದೇ ಕೊಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಈ ಥರ ಹಾಲು ಸೋರೆಕಾಯಲ್ಲಿ ಕೊಟ್ಟೆ ಕಡುಬು ಕೂಡ ಮಾಡ್ಬೋದು. ಅದು ನೆಕ್ಸ್ಟ್ ವಿಡಿಯೋ ವೀಡಿಯೋಸಲ್ಲಿ ತೋರಿಸ್ತೀನಿ. ನಾನೀಗ ತೋರಿಸಿರೋದು ಹದಿನೈದು ಇಡ್ಲಿಗಳಿಗಾಗೋಷ್ಟು ಅಳತೆ. ನೆಕ್ಸ್ಟ್ ಒಂದು ಯೂಸ್ಫುಲ್ ರೆಸಿಪಿಯೊಂದಿಗೆ ಮತ್ತೆ ಭೇಟಿಯಾಗೋಣ.